ಲವ್ ಜಿಹಾದ್ ಎಂದರೇನು? ಪ್ರೀತಿಯ ವೀಕ್ಷಕರೇ, ಇವತ್ತು ನಾವು ಲವ್ ಜಿಹಾದ್ ಮತ್ತು ಇಸ್ಲಾಂ ಎಂಬ ವಿಷಯದ ಕುರಿತು ಚರ್ಚಿಸೋಣ. ಲವ್ ಜಿಹಾದ್ ಎಂಬ ಸಿದ್ಧಾಂತ ಇಸ್ಲಾಂ ಧರ್ಮದಲ್ಲಿ ಇದೆಯಾ? ಲವ್ ಜಿಹಾದಿಗೂ ಮುಸ್ಲಿಮರಿಗೂ ಏನಾದರೂ ಸಂಬಂಧ ಇದೆಯಾ? ಈ ಎಲ್ಲ ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. Welcome back to Mangalore Voice Kannada YouTube channel. ಇಸ್ಲಾಂ ಧರ್ಮದಲ್ಲಿ ಲವ್ ಜಿಹಾದ್ ಇದೆಯಾ? ಪ್ರೀತಿಯ ವೀಕ್ಷಕರೇ, ಇಸ್ಲಾಂ ಧರ್ಮದಲ್ಲಿ ಲವ್ ಜಿಹಾದ್ ಎಂಬ ಪದ ಬಳಕೆಯೇ ಇಲ್ಲ. ಅಂತಹ ಒಂದು ಸಿದ್ಧಾಂತ ಇಸ್ಲಾಂ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಒಬ್ಬ ಮುಸ್ಲಿಂ ಹುಡುಗ ಯಾರನ್ನು ಮದುವೆಯಾಗಬೇಕು, ಯಾರನ್ನು ಮದುವೆಯಾಗಬಾರದು ಎಂದು ಇಸ್ಲಾಂ ಸಂಕ್ಷಿಪ್ತವಾಗಿ ವಿವರಿಸಿದೆ. ಪರಿಶುದ್ಧವಾದ ಕುರ್ಆನ್ ಹೇಳುತ್ತೆ, ಅಧ್ಯಾಯ 2 ಶ್ಲೋಕ 221. ವಲಾ ತಂಕಿಹುಲ್ ಮುಶ್ರಿಕಾತಿ ಹತ್ತಾ ಯು'ಮಿನ್ ವಲಅಮತುಂ ಮುಅ್ಮಿನತುನ್ ಖೈರುನ್ ಮಿನ್ ಮುಶ್ರಿಕತಿನ್ ವಲೌ ಅಅಜಬತುಕುಂ ವಲಾ ತುನ್ಕಿಹುಲ್ ಮುಶ್ರಿಕೀನ ಹತ್ತಾ ಯು'ಮಿನೂ ವಲಅಬ್ದುನ್ ಮುಅ್ಮಿನುನ್ ಖೈರುನ್ ಮಿನ್ ಮುಶ್ರಿಕಿನ್ ವಲೌ ಅಅಜಬಕುಂ ಉಲಾಯಿಕ ಯದ್ಊನ ಇಲನ್ ನಾರ್ ವಲ್ಲಾಹು ಯದ್ಊ ಇಲಲ್ ಜನ್ನತಿ ವಲ್ ಮಗ್ಫಿರತಿ ಬಿಇಜ್ನಿಹಿ ವಯುಬಯ್ಯಿನು ಆಯಾತಿಹಿ ಲಿನ್ನಾಸಿ ಲಅಲ್ಲಹುಂ ಯತಝಕ್ಕರೂನ್. ಬಹುದೇವ ವಿಶ್ವಾಸಿನಿಯರನ್ನು ಅವರು ಸತ್ಯ ವಿಶ್ವಾಸಿನಿಯಾಗುವ ತನಕ ನೀವು ಲಗ್ನವಾಗದಿರಿ. ಸತ್ಯ ವಿಶ್ವಾಸಿನಿ ದಾಸಿಯು ಬಹುದೇವ ವಿಶ್ವಾಸಿನಿಯಾದ ಸ್ವತಂತ್ರ ಹೆಣ್ಣಿಗಿಂತ ಉತ್ತಮಳು. ಅವಳು ನಿಮಗೆ ಕೌತುಕ ಹುಟ್ಟಿಸಿದರೂ ಸರಿ. ಬಹುದೇವ ವಿಶ್ವಾಸಿಗಳಿಗೆ ಅವರು ಸತ್ಯ ವಿಶ್ವಾಸಿಯಾಗುವವರೆಗೂ ನಿಮ್ಮ ಸ್ತ್ರೀಯರನ್ನು ಲಗ್ನ ಮಾಡಿಕೊಡಬೇಡಿ. ಸತ್ಯ ವಿಶ್ವಾಸಿ ಗುಲಾಮನು ಬಹುದೇವ ವಿಶ್ವಾಸಿಯಾದ ಸ್ವತಂತ್ರ ಪುರುಷನಿಗಿಂತ ಶ್ರೇಷ್ಠ. ಅವನು ನಿಮಗೆ ಕೌತುಕವನ್ನುಂಟು ಮಾಡಿದರೂ ಸರಿ. ಅವರು ನರಕಕ್ಕೆ ಕರೆಯುತ್ತಾರೆ. ಅಲ್ಲಾಹನು ತನ್ನ ಇರಾದೆಯಂತೆ ಸ್ವರ್ಗಕ್ಕೂ ದೋಷಮುಕ್ತಿಗೂ ಕರೆಯುತ್ತಾನೆ. ಆತನು ಜನರಿಗೆ ತನ್ನ ನೀತಿಗಳನ್ನು ವಿಶದಪಡಿಸುತ್ತಿದ್ದಾನೆ, ಅವರು ಪ್ರಜ್ಞಾವಂತರಾಗಲು. ನೋಡಿ ಸ್ನೇಹಿತರೆ, ಇಸ್ಲಾಂ ಸ್ಪಷ್ಟವಾಗಿ ಹೇಳುತ್ತಿದೆ, ಬಹುದೇವ ವಿಶ್ವಾಸಿನಿಯರನ್ನು ಅವರು ಸತ್ಯವಿಶ್ವಾಸಿನಿಯಾಗುವ ತನಕ ನೀವು ಲಗ್ನವಾಗದಿರಿ. ಹಿಂದೂ ಧರ್ಮದ ಹುಡುಗಿಯನ್ನು ಮದುವೆಯಾಗಬಾರದು, ಕ್ರಿಶ್ಚಿಯನ್ ಧರ್ಮದ ಹುಡುಗಿಯನ್ನು ಮದುವೆಯಾಗಬಾರದು. ಲವ್ ಜಿಹಾದಿಗೆ ಇಸ್ಲಾಂ ಧರ್ಮವೇ ಬೆಂಬಲ ಕೊಡುತ್ತಿಲ್ಲ. ಇಸ್ಲಾಂ ಧರ್ಮ ಹೇಳುತ್ತಿದೆ, ಅನ್ಯ ಧರ್ಮದ ಮಹಿಳೆಯರನ್ನು ಮದುವೆಯಾಗಬಾರದು. ಎಲ್ಲಿಯ ತನಕ ಮದುವೆಯಾಗಬಾರದು ಎಂದರೆ ಅವರು ಇಸ್ಲಾಂ ಧರ್ಮ ಸ್ವೀಕರಿಸುವವರೆಗೂ ಮಾತ್ರ ಮದುವೆ ಆಗಬಾರದು. ಇಸ್ಲಾಂ ಧರ್ಮ ಸ್ವೀಕರಿಸಿದರೆ ಅವಳನ್ನು ಮದುವೆ ಆಗಬಹುದು.
ಅನ್ಯ ಧರ್ಮದ ಒಂದು ಮಹಿಳೆ ಇಸ್ಲಾಂ ಧರ್ಮ ಸ್ವೀಕರಿಸಿದರೆ ಅವಳನ್ನು ಮದುವೆಯಾಗಲು ಇಸ್ಲಾಂ ಧರ್ಮ ಅನುಮತಿ ನೀಡಿದೆ. ಲವ್ ಜಿಹಾದ್ ಮಾಡಲು ಇಸ್ಲಾಮಿನಲ್ಲಿಯೇ ಅನುಮತಿ ಇಲ್ಲ. ಇಸ್ಲಾಂ ಧರ್ಮ ಅದನ್ನು ವಿರೋಧಿಸುತ್ತದೆ. ಮತ್ತೆ ಮತ್ತೆ ನೀಟಾಗಿ ಹೇಳುತ್ತೇನೆ, ಸರಿಯಾಗಿ ಅರ್ಥ ಮಾಡಿ. ಒಂದು ಮಹಿಳೆ ಇಸ್ಲಾಂ ಧರ್ಮ ಸ್ವೀಕರಿಸಿದರೆ ಅವಳನ್ನು ಮದುವೆ ಆಗಬಹುದು, ಅದು ಇಸ್ಲಾಮಿನಲ್ಲಿ ಒಳ್ಳೆಯ ಕಾರ್ಯವಾಗಿದೆ. ಆದರೆ ಇಸ್ಲಾಂ ಧರ್ಮ ಸ್ವೀಕರಿಸಿದ ಮಹಿಳೆಯನ್ನು ಮದುವೆ ಆಗಬಾರದು, ಅದು ತಪ್ಪು. ಮತ್ತೆ ಲವ್ ಜಿಹಾದ್ ಇಸ್ಲಾಮಿನಲ್ಲಿ ಅಂತಹ ಒಂದು ಪದವೇ ಇಲ್ಲ, ಅಂತಹ ವಿಷಯಗಳಿಗೆ ಅನುಮತಿ ಕೂಡ ಇಲ್ಲ, ಅದನ್ನು ಇಸ್ಲಾಂ ವಿರೋಧಿಸುತ್ತೆ. ಲವ್ ಜಿಹಾದ್ ಎಂಬ ಪದ ಹೇಗೆ ಬಂತು ಎಂದು ನೋಡುವುದಾದರೆ, ಇಲ್ಲಿನ ಒಂದು ರಾಜಕೀಯ ಪಕ್ಷ ತನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ಪದವನ್ನು ಹುಟ್ಟುಹಾಕಿಸಿತು. ಹಿಂದೂ ಮುಸ್ಲಿಂ ಜಗಳವಾದರೆ ಮಾತ್ರ ಇಂತಹ ರಾಜಕೀಯ ಪಕ್ಷಕ್ಕೆ ಅಧಿಕಾರ ಹಿಡಿಯಲು ಸಾಧ್ಯವಾಗುವುದು. ಈ ಲವ್ ಜಿಹಾದ್ ಎಂಬುದು ಒಂದು ಸಂಘಟನೆ ಕೃತಕವಾಗಿ ಸೃಷ್ಟಿ ಮಾಡಿದ ಒಂದು ಸಿದ್ಧಾಂತ ಮಾತ್ರವಾಗಿದೆ. ಇಂತಹ ಒಂದು ಪದ ಇಸ್ಲಾಂ ಧರ್ಮದಲ್ಲಿಯೂ ಇಲ್ಲ, ನಮ್ಮ ದೇಶದ ಸಂವಿಧಾನದಲ್ಲಿಯೂ ಇಲ್ಲ.